ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಬಿಜೆಪಿಯ ಸಾವಿನ ಮನೆಯಲ್ಲಿನ ರಾಜಕೀಯಕ್ಕೆ ಸಚಿವ ಮಂಕಾಳು ವೈದ್ಯ ಗರಂ. ಬಿಜೆಪಿಗೆ ಟಾಂಗ್ ನೀಡಿದ ಸಚಿವ ಮಂಕಾಳು ವೈದ್ಯ. ಬಿಜೆಪಿ ಕರ್ನಾಟಕ ಫೇಸ್ಬುಕ್ ಖಾತೆಯಲ್ಲಿ ಮಾಡಿರುವ ಪೋಸ್ಟ್ ಸಚಿವ ಮಂಕಾಳು ವೈದ್ಯರನ್ನು ಕೆರಳಿಸಿದೆ. ಶನಿವಾರ ಸಂಜೆ ಅವರು ಆರು ಗಂಟೆಗೆ ರಾಜ್ಯ ಬಿಜೆಪಿ ಮಾಡಿರುವ ಪೋಸ್ಟ್ ನೋಡಿ ಸಚಿವರು ಗರಂ ಆಗಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಸಚಿವರು ಕೂಡ ಪೋಸ್ಟ್ ಮಾಡಿ ಬಿಜೆಪಿಗೆ ಟಾಂಗ್ ನೀಡಿದ್ದಾರೆ. ಶನಿವಾರ ಸಂಜೆ ಆರು ಗಂಟೆಯ ಸುಮಾರಿಗೆ ರಾಜ್ಯ ಬಿಜೆಪಿ ತನ್ನ ಅಧಿಕೃತ ಫೇಸ್ಬುಕ್ ಖಾತೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆರು ಸಚಿವರ ಫೋಟೋ ಬಳಸಿ ಪೋಸ್ಟರ್ ಅಪ್ಲೋಡ್ ಮಾಡಿದೆ. ಪ್ರವಾಹದಿಂದ ಜಿಲ್ಲೆಗಳು ಮುಳುಗುತ್ತಿದ್ದರೂ ಅತ್ತ ಕಡೆ ಇನ್ನೂ ಕಾಲಿಡದೆ ಕಾಣೆಯಾಗಿದ್ದಾರೆ ಎಂಬ ಶೀರ್ಷಿಕೆ ನೀಡಲಾಗಿದೆ. ದಯವಿಟ್ಟು ಇವರನ್ನು ಹುಡುಕಿಕೊಡಿ ಎಂಬ ಅಡಿಬರಹ ಬೇರೆ. ಈ ಒಂದು ಪೋಸ್ಟಿಗೆ ಕಾಮೆಂಟ್ ಬಾಕ್ಸ್ನಲ್ಲಿ ವಾದ ಪ್ರತಿವಾದ ಶುರುವಾಗಿದೆ. ಪೋಸ್ಟ್ ಪರ ವಿರೋಧ ಕಮೆಂಟ್ಗಳು ಬರುತ್ತಿದೆ. ಈವರೆಗೂ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಜನ ಕಮೆಂಟ್ ಮಾಡಿದ್ದಾರೆ. ಈ ಪೋಸ್ಟ್ಗೆ ಉತ್ತರ ಕನ್ನಡ ಸಚಿವರಾದ ಮಂಕಾಳು ವೈದ್ಯರು ಗರಂ ಆಗಿರುವುದಂತೂ ಸತ್ಯ. ಅವರು ಕೂಡ ಪೋಸ್ಟಿಗೆ ಕಮೆಂಟ್ ಮಾಡುವುದರ ಮೂಲಕ ಬಿಜೆಪಿಗೆ ಟಾಂಗ್ ನೀಡಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಶಿರೂರು ಗುಡ್ಡ ಕುಸಿತದ ಸ್ಥಳದ ಪರಿಶೀಲನೆಗೆ ಹೋದ ಸಂದರ್ಭದಲ್ಲಿ ಅಲ್ಲಿಯೇ ಅಭಿಮಾನಿ ಬಳಗದವರಿಂದ ಹಾರ ಹಾಕಿಸಿಕೊಂಡು ಸನ್ಮಾನ ಮಾಡಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳ ಮಹಾಪುರವೇ ಹರಿದು ಬಂದಿತ್ತು. ಸಾವಿನ ಮನೆಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರಾಜಕೀಯ ಮಾಡುತ್ತಿದ್ದಾರೆ, ತಮ್ಮ ಪ್ರತಿಷ್ಠೆಯನ್ನು ಸಾವಿನ ಮನೆಯಲ್ಲಿ ತೋರಿಸುತ್ತಿದ್ದಾರೆ ಎಂಬ ಟೀಕೆಯ ಮಹಾಪುರವೇ ಹರಿದು ಬಂದಿತ್ತು. ಅಂದು ವಿಜಯೇಂದ್ರ ಅವರು ಹಾರ ಹಾಕಿಸಿಕೊಳ್ಳುವ ಫೋಟೋವನ್ನು ಬಳಸಿ ಪೋಸ್ಟರ್ ಅಪ್ಲೋಡ್ ಮಾಡಿದ ಸಚಿವ ಮಂಕಾಳು ವೈದ್ಯರು ಬಿಜೆಪಿಗೆ ತಿರುಗೇಟು ನೀಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹರಡಿಸುವ ಬಿಜೆಪಿಯವರ ಮನಸ್ಥಿತಿಗೆ ಏನೆನ್ನಬೇಕು ಎಂದು ಪ್ರಶ್ನಿಸಿದ್ದಾರೆ. ಬಿಜೆಪಿಯ ಕಾಮಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿಯೇ. ಸಾವಿನ ಮನೆಯಲ್ಲಿ ಸೂತಕದ ಛಾಯೆಯಲ್ಲಿಯೇ ರಾಜಕೀಯ ಲಾಭ ಲೆಕ್ಕ ಹಾಕುವ ಬಿಜೆಪಿ ಮನಸ್ಥಿತಿ ನಿಜಕ್ಕೂ ಶೋಚನೀಯ ಎಂದು ಅವರು ಬರೆದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ಶಿರೂರು ಗುಡ್ಡ ಕುಸಿತ ದುರಂತ ನಡೆದ ಹನ್ನೆರಡು ತಾಸಿನೊಳಗೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ತಕ್ಷಣದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸಂಬಂಧಪಟ್ಟವರಿಗೆ ಸೂಚನೆ ನೀಡಿದ್ದೇನೆ. ದುರಂತದಲ್ಲಿ ಅಸು ನುಗ್ಗಿದವರ ಕುಟುಂಬಕ್ಕೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಸಂಕಷ್ಟ ಪರಿಹಾರ ನೀಡಿ ಸಾಂತ್ವನ ಹೇಳಿದ್ದೇನೆ. ಎರಡು ದಿನ ಬಿಟ್ಟು ಮತ್ತೆ ಘಟನಾ ಸ್ಥಳಕ್ಕೆ ಮತ್ತು ದುರಂತದಲ್ಲಿ ನಿರಾಶ್ರಿತರಾಗಿ ಉಳವರೆ ಗ್ರಾಮಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದೇನೆ.
ಸರ್ಕಾರದ ನೆರವಿನ ಜೊತೆಗೆ ವೈಯಕ್ತಿಕವಾಗಿಯೂ ಕಿಂಚಿತ್ ಸಹಾಯ ಮಾಡಿದ್ದೇನೆ ಹೊರತು ಇಡೀ ಜಿಲ್ಲೆ ಆತಂಕದಲ್ಲಿರುವಾಗ ನಾನು ಎಲ್ಲಿಯೂ ರಾಜಕೀಯ ಮಾಡಿಲ್ಲ, ರಾಜಕೀಯ ಲಾಭ ಪಡೆಯುವಂತಹ ಸಣ್ಣತನ ತೋರಿಲ್ಲ ಎಂದು ಅವರು ಬಿಜೆಪಿಗೆ ಟಾಂಗ್ ನೀಡುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗೆ ಅವರು ಹನ್ನೊಂದು ವರ್ಷಗಳ ಕಾಲ ನಿಮ್ಮದೇ ನಾಯಕನ ಮಾಲೀಕತ್ವದ ಐಆರ್ಬಿ ಕಂಪನಿ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಾ ಬಂದರು, ಅನೇಕ ಸಾವು ನೋವುಗಳು ಸಂಭವಿಸುತ್ತಾ ಬಂದರು ನಿಮ್ಮ ಪಕ್ಷದ ಒಂದೇ ಒಂದು ಶಾಸಕರು, ಸಂಸದರು ಇದುವರೆಗೂ ಧ್ವನಿ ಎತ್ತಿಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಶಿರೂರಿಗೆ ಬಂದು ಸಾವಿನ ನೋವಿನಲ್ಲಿದ್ದವರಿಗೆ ಸಾಂತ್ವನವನ್ನು ಹೇಳುವುದನ್ನು ಬಿಟ್ಟು ಪಕ್ಷದ ಶಾಲು ಹಾಕಿ ಸನ್ಮಾನ ಮಾಡಿಸಿಕೊಂಡು ನೆನಪಿನ ಕಾಣಿಕೆ ತೆಗೆದುಕೊಂಡು ಹೋದರಲ್ಲ, ಇದೇನಾ ಜನಸಾಮಾನ್ಯರ ಬಗ್ಗೆ ನಿಮಗಿರುವ ಕಾಳಜಿ? ನಮ್ಮನ್ನು ಟೀಕಿಸುವುದಕ್ಕೆ ನಿಮಗೆಲ್ಲಿದೆ ನೈತಿಕ ಹಕ್ಕು ಸ್ವಾಮಿ ಎಂದು ಅವರು ಪ್ರಶ್ನಿಸಿದ್ದಾರೆ. ಈಗ ಮತ್ತೊಮ್ಮೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಸಾವಿನ ಮನೆಯಲ್ಲಿ ಶಾಲು ಹಾಕಿ ಸನ್ಮಾನಿಸಿಕೊಂಡ ಫೋಟೋ ಮತ್ತೊಮ್ಮೆ ವೈರಲ್ ಆಗುವುದರ ಮೂಲಕ ವಿಜಯೇಂದ್ರ ಅವರು ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ಗೆ ಬಲಿಯಾಗಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ವಿಜಯೇಂದ್ರ ಅವರ ಬಗ್ಗೆ ಆಕ್ರೋಶಗಳು ವ್ಯಕ್ತವಾಗುತ್ತಿದೆ. Karavali Samachara news bureau.